ಹದಿನಾರು ತಿಂಗಳ ಮಗು ವೈದ್ಯರ ನಿರ್ಲಕ್ಷ್ಯದಿಂದ ಸಾವು. ರೊಚ್ಚಿಗೆದ್ದ ಪೋಷಕರು ಹಾಗೂ ಸಂಘ ಸಂಸ್ಥೆಗಳಿಂದ ನ್ಯಾಯಕ್ಕಾಗಿ ಬಿಮ್ಸ್ ಆಸ್ಪತ್ರೆ ಮುಂಭಾಗ ಮಗುವಿನ ಶವವನ್ನಿಟ್ಟು ಪ್ರತಿಭಟನೆ.
ಸರ್ಕಾರಕ್ಕೆ, ಸರ್ಕಾರಕ್ಕೆ ಬೇಕು, ಬೇಕು.
ಬಳ್ಳಾರಿಯ ಸರ್ಕಾರಿ ಬಿಮ್ಸ್ ಆಸ್ಪತ್ರೆಯ ಕರ್ಮಕಾಂಡ ಇಂದಿಗೂ ಮುಗಿಯುವಂತೆ ಕಾಣುತ್ತಿಲ್ಲ. ಪ್ರತಿದಿನ ಒಂದಲ್ಲ ಒಂದು ಕೆಟ್ಟ ಸುದ್ದಿಯಲ್ಲಿರುವ ಬಿಮ್ಸ್ ಆಸ್ಪತ್ರೆಯು ಈ ಹಿಂದೆ ಐವರು ಬಾಣಂತಿಯರ ಸಾವಿನ ಸುದ್ದಿಯಿಂದ ರಾಜ್ಯದಲ್ಲಿ ಸೂತಕದ ಅಲೆ ಏಳಲು ಕಾರಣವಾಗಿತ್ತು. ಅಂದು ನಡೆದ ದುರ್ಘಟನೆಯ ನಂತರ ಎಚ್ಚೆತ್ತುಕೊಳ್ಳದ ವೈದ್ಯರು ಮತ್ತೊಂದು ಮಗುವಿನ ಸಾವಿಗೆ ಕಾರಣವಾದರ? ಹೀಗೊಂದು ಅನುಮಾನ ಬರೋಕೆ ಕಾರಣ ಇಂದು ಬಿಮ್ಸ್ ಆಸ್ಪತ್ರೆಯಲ್ಲಿ ನಡೆದ ದುರ್ಘಟನೆ. ಕೌಲ್ ಬಜಾರಿನ ಬಟ್ಟಿ ಏರಿಯಾದ ಹದಿನಾರು ತಿಂಗಳ ಮಗು ಇಂದು ಆಸ್ಪತ್ರೆಯಲ್ಲಿ ದಾರುಣ ಅಂತ್ಯ ಕಂಡಿದೆ. ಇದಕ್ಕೆ ಕಾರಣ ವೈದ್ಯರ ನಿರ್ಲಕ್ಷ್ಯ ಎಂದು ಆರೋಪಿಸಿ ಮೃತ ಮಗುವಿನ ಪೋಷಕರು ಮತ್ತು ಕನ್ನಡಪರ ಹೋರಾಟಗಾರರು ಆಸ್ಪತ್ರೆಯ ಮುಂದೆ ಪ್ರತಿಭಟನೆ ನಡೆಸಿದರು. ಬಿಮ್ಸ್ ಸರ್ಕಾರಿ ಆಸ್ಪತ್ರೆ ವೈದ್ಯರು ಸರಿಯಾದ ಸಮಯಕ್ಕೆ ಆಸ್ಪತ್ರೆಗೆ ಬರುವುದಿಲ್ಲ. ವಾರಕ್ಕೊಮ್ಮೆ ಬರುವ ವೈದ್ಯರು ಮಧ್ಯಾಹ್ನದವರೆಗೆ ಮಾತ್ರ ಕಾರ್ಯನಿರ್ವಹಿಸುತ್ತಾರೆ. ಜೊತೆಗೆ ಆಸ್ಪತ್ರೆಗೆ ಬರುವ ರೋಗಿಗಳನ್ನ ತಮ್ಮ ಖಾಸಗಿ ಆಸ್ಪತ್ರೆಗೆ ಕಳುಹಿಸುತ್ತಿದ್ದಾರೆ. ಹೆರಿಗೆ ಸಮಯದಲ್ಲಿ ಅನೇಕ ಶಿಶುಗಳು ಮೃತಪಟ್ಟಿವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರಲ್ಲದೆ ಇಂದು ಚಿಕ್ಕ ಮಗುವಿನ ಸಾವಿಗೆ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳೇ ನೇರ ಹೊಣೆ ಎಂದು ಆರೋಪಿಸಿ ಈ ಬಗ್ಗೆ ಮೇಲಾಧಿಕಾರಿಗಳು ತನಿಖೆ ಮಾಡಿ ವೈದ್ಯಾಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಜೊತೆಗೆ ಮೃತಪಟ್ಟ ಮಗುವಿನ ಕುಟುಂಬದವರಿಗೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿದರು. ಇನ್ನು ಪ್ರತಿಭಟನೆ ಸ್ಥಳಕ್ಕೆ ಆಗಮಿಸಿದ ಬಿಮ್ಸ್ ನಿರ್ದೇಶಕ ಗಂಗಾಧರ ಗೌಡ ಮತ್ತು ಪೊಲೀಸರು ಮಗುವಿನ ಸಾವಿನ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಮತ್ತು ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಪ್ರತಿಭಟನಾಕಾರರಿಗೆ ಮನವೊಲಿಸಿದ ನಂತರ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನ ಹಿಂಪಡೆದರು. ಒಟ್ನಲ್ಲಿ ಸರ್ಕಾರಿ ಆಸ್ಪತ್ರೆಗಳ ಅವ್ಯವಸ್ಥೆ ಹಾಗೂ ವೈದ್ಯರ ಬೇಜವಾಬ್ದಾರಿ ವರ್ತನೆಗಳಿಗೆ ಸರಿಯಾದ ರೀತಿಯಲ್ಲಿ ಕಡಿವಾಣ ಹಾಕದಿದ್ದರೆ ಮುಂದಿನ ದಿನಗಳಲ್ಲಿ ಪರಿಸ್ಥಿತಿ ಇನ್ನಷ್ಟು ಹದಗೆಡುವುದಂತೂ ಸುಳ್ಳಲ್ಲ.
ಸರ್ಕಾರಕ್ಕೆ, ನಿರ್ಲಕ್ಷಣ ಕಾರ್ಯಕ್ಕೆ ಬೇಕು, ಬೇಕು, ಬೇಕು. ವೈದ್ಯರ ಕರ್ಣಕ್ಕೆ ವೈದ್ಯರ ನಿರ್ಲಕ್ಷ್ಯದ ಕಾರಣಕ್ಕೆ.
ಅದರ್ ಪರ್ಸನ್ ನೀವು ನೀವು ಯಾರು ಮಾತಾಡಬಾರ್ದು. ನಮಗೂ ಗೊತ್ತೈತೆ ಎಲ್ಲದುವೆ. ನಾವು Ballari ಹುಟ್ಟಿ ಬೆಳೆದವರು, ನಲವತ್ತೈವತ್ತು ವರ್ಷದ ನಿನ್ ಕೆಲ್ಸ ಏನೈತೆ ಅಷ್ಟೇ ನೋಡ್ಕೊಂಡು ಹೋಗ್ಬೇಕು. ಮತ್ತೆ ನೀನು ಕೋರಸ್ ಏನಾನ ಮಾಡಿ ಅಂದ್ರೆ ಮತ್ತೆ ಈ ಹುಡುಗರೆಲ್ಲ ರೆಚ್ಚೋಗ್ಬಿಡ್ತಾರ. ಮತ್ತೆ ಅದು ಆಗ್ಬಾರ್ದು. ನೀವು ಅವರು ಸಾಹೇಬ್ರು ಬಂದಾರ, ಡಾಕ್ಟರ್ ಇದಾರ, ಅವ್ರು ಏನಿದೆ ಅವ್ರು ಹೇಳ್ತಾರೆ. ಇಲ್ಲ ಹೆಚ್ಚು ಕಡಿಮೆ ಏನಾನ ಮಾತಾಡಿರಂದ್ರೆ ಮತ್ತೆ ನೋಡ ಆಮೇಲೆ ನಮ್ಮವ್ರು ನಿನಗೆ ಹೆಚ್ಚದ ಮಾತಾಡ್ತಾರ. ಸುಮ್ಮನೆ ಇರ್ಬೇಕಷ್ಟೇ. ಅವ್ರು ದೊಡ್ಡವ್ರು ಬಂದಿದಾರ, ಅವ್ರು ಏನಿದೆ ಅವ್ರು ನಾವು ನ್ಯಾಯ ಕೇಳಿದ್ರೆ ಅವ್ರು ಏನ್ ನ್ಯಾಯ ಬೇಕೋ ಅದು ಕೊಡ್ತಾರ. ಹೆಚ್ಚಿಗೆ ಏನೇನೋ ಮಾತಾಡಿದ್ರೆ ಎಲ್ಲರೂ ಇಲ್ಲಿ ನಾವು ಕೂಡ ಎಲ್ಲರೂ ಎಸ್ ಸಿ ಎಸ್ ಟಿ ಅವ್ರು ಇದೀವಿ, ಎಲ್ಲರೂ ಇದೀವಿ ಇಲ್ಲಿ, ಎಲ್ಲ ಜಾತಿಯವ್ರು ಇದೀವಿ ಇಲ್ಲಿ. ಹಾ,
ಇಲ್ಲ, ಅವ್ರ ಪಾಪ ಅವರು ಅವ್ರ ಮಕ್ಳಿಗೆ ಮರಿಗೆ ಆದ್ರೆ ಪಾಪ ಅವರು ಹಂಗೆ ಇರ್ತಾರೆ.
ಎಲ್ಲ ಗೊತ್ತಾಯ್ತಿಲ್ಲ ಏನ್ ಏನೇನ್ ನಡೀತೈತೆ. ಪಾಪ ಅವರು ಡೈರೆಕ್ಟರ್ ಅವರು, ಅವರು ಜಗಳ ಮಾಡಿ ಜಗಳ ಮಾಡಿ ಸರ್ಕಾರದಿಂದ ಅನುದಾನ ತಗೊಂಬಂದ್ ಕೊಡಕ್ ಅವ್ರಿದಾರ. ನಡಿಲೆ ಇಲ್ಲಿ ಇಲ್ಲಿ ಎಷ್ಟು ನಿರ್ಲಕ್ಷ್ಯ ಇದೆ ಅಂದ್ರೆ ಡಿಪಾರ್ಟ್ಮೆಂಟ್ ವೈದ್ಯ ಎಚ್ ಎಚ್ ಓ ಡಿ ಅವರು, ಎಚ್ ಓ ಡಿ ಅವರು ಇಲ್ಲಿ ಎಚ್ ಓ ಡಿ ಅವರು ಡಾಕ್ಟ್ರು ಯಾರ್ಯಾರು ಇರೋದಿಲ್ಲ ರೀ, ಯಾವ್ಯಾವನ್ ಇರೋದಿಲ್ಲ, ಯಾವನ ನಡಿಲೆ ಯಾರನ ಅವ್ನ ರಾಜಕೀಯ ನಾಯಕನೋ ಯಾರನ, ಅದು ಸಂಘ ಸಂಸ್ಥೆ ಕೂಡ ಲೆಕ್ಕ ಜಮೆ ಇಲ್ಲ. ಏ ಹೋಗಲೇ, ಯಾವನ್ಗೇನ್ ಹೇಳ್ಕಂತ ಹೇಳಲೆ. ಇಲ್ಲಿ ನಿಮ್ಗೆ ಯಾರು ಅನುಕೂಲ ಇರ್ತಾರೆ ಅವ್ರು ಮಾತ್ರ ಪ್ರಾಣ ಉಳಿಸುವಂತ ಕೆಲಸ ಮಾಡ್ತೇನೆ ಅಂದ್ರೆ ಬೇರೆಯವ್ರ ಜೀವ ಅಲ್ಲ ಅದು, ಬೇರೆಯವ್ರ ಜೀವ ಅಲ್ಲೇನಪ್ಪ ಹೇಳು ಮತ್ತೆ ನೀನು.
ಅದೇ ನಿನ್ನ ಮನೆ ಮಕ್ಕಳಿಗಾಗಿದ್ರೆ ಸುಮ್ಮನೆ ಇರ್ತಿದ್ದೆ ನಾನು. ನಿನಗೆ ಮಾತಾಡೋ ನೈತಿಕತೆ ಏನೈತಿ ಇಲ್ಲಿ?
ಏನಿದೆ ನಿನಗೆ ನೈತಿಕತೆ ನಿನಗೆ?
ನೀನ್ ಮಾತಾಡಕ್ ನೀನ್ ನಾಲಾಯಕನೇ?
ಅವ್ರಿಲ್ಲ ಅವರು ಯಾರು ನೀನು?
ಯಾವ ನಿನ್ ಮಾತಾಡಕ್ ಯಾರು ಅವನು ಹಂಗಾರೆ ಟಿ ಶರ್ಟ್ ಹಾಕೊಂಡ್ ಮಾತಾಡ್ತಿರೋದು ಡಾಕ್ಟ್ರಾ?
ಏ ಇರ ಇರ.
ಕಂಪ್ಯಾರಿಟಿವ್ಲಿ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಇರ್ತದೆ. They are more answerable. ಸ್ವಲ್ಪ ಈ ಸ್ಟಾಫ್ ಏನಿದೆ ಅವ್ರು ಬೈಯೋದು ಅಥವಾ ಅನ್ನೋದು ಅವ್ರು ಅವ್ರು ದೂಷಣೆ ಮಾಡೋದು ಪ್ರಶ್ನೆ ಅಲ್ಲ. ಸ್ವಲ್ಪ ಅವರಲ್ಲೂ ಸ್ವಲ್ಪ ಒಂದು ಸ್ವಲ್ಪ ಸೆನ್ಸಿಟಿವಿಟಿ ಬರ್ಬೇಕು ಸರ್. ಹಾಂ, ನೀವು ಮಾಡಿದ್ರಿ ಸರ್, ನನಗೆ ಗೊತ್ತಿದೆ. ಇದೆಲ್ಲ ಆದ್ಮೇಲೆ ಶೇಖರ್ ಎರಡು ಇನ್ಸಿಡೆಂಟ್ ಆಯಿತು. ಇವರೆಲ್ಲ ಕರೆದು ಸಾಹೇಬ್ರ ಹತ್ರ ಮಾತಾಡಿ ಇಡೀ ಇಡೀ ಎಲ್ಲ ಸ್ಟಾಫು ಹಾಸ್ಪಿಟಲ್ ಟ್ರೀಟ್ಮೆಂಟ್ ಮಾಡೋರಿಗೆ, ಬ್ರದರ್ಗಳಿಗೆ, ಲ್ಯಾಬ್ ಟೆಕ್ನಿಷಿಯನ್ಸಿಗೆ ಅವ್ರು ಬಂದು ಮಾತಾಡ್ತಾರೆ ಅಂದ್ರೆ ಅವ್ರು ಮೌನಾಗಿ ಮಾತಾಡ್ತಾರಪ್ಪ ಅಂತ ಹೇಳಿ ಅವರಿಗೆ ಸ್ವಲ್ಪ ಸೆನ್ಸಿಟಿವ್ ಆಗಿ ಮಾತಾಡಿ, ಸ್ವಲ್ಪ ಸ್ಪಂದನೆ ಮಾಡಿ
ಯಾರೋ ಒಬ್ರು ಬರ್ತಿರ್ತಾರೆ, ದುಡ್ಡು ಬಿಡ್ತಾರೆ. ಅಲ್ಲಿ ಗೇಟ್ ಹತ್ರ ಹೋಗಕ್ಕೆಲ್ಲ ದುಡ್ಡು ಬಿಡ್ತಾರೆ.
ಮತ್ತ ಅವ್ರಿಗೆ ಮಾನವೀಯತೆ ಬೇಡ.
ಮಾತಾಡಿ ಅಂತ ಹೇಳಿದೆ.
ಅವರು ನಮ್ಮ ಅವ್ರು ಬೇರೆಯವ್ರಂಗ ಅವ್ರಿಗೆ ಮಾ ಅವ್ರಿಗೆ ಮಕ್ಳು ಇರೋದಿಲ್ಲ ಏನ್ ಸರ್?
ಅದು
ಅವ್ರಿಗೆ ಪ್ರಾಣ ಉಳಿಸ್ಬೇಕಂತ ಅವರೆಲ್ಲ ಸರ್ ವೈದ್ಯಕೀಯ ಓದ್ಕೊಂಡಿದ್ದ ಅವ್ರು ಅವರಲ್ಲ ಸರ್. ಈಗ ಅನಿವಾರ್ಯ ಅವ್ರಿನ ದೇವರು ದೇವ್ರ ಮೇಲೆ ಸಹಾಯ ಯಾರನ್ನು ಇದ್ ಮಾಡಕ್ಕಾಗಲ್ಲ.
ಅದೊಂದು ಸ್ವಲ್ಪ ಅದೊಂದಷ್ಟು
ಸರ್ ಅದೇ ಅಣ್ಣ ಅಣ್ಣ
ಆ ಬಿಹೇವ್ನೆಸ್ ನ
ಇಲ್ಲ, ಅದೇ ಹೇಳಿ ಶೇಖರ್,
ಅಣ್ಣ ನಾನೇನು ಹೇಳ್ತೀನಿ,
ಹಾ
ನಾನು
ಈಗ ಇವರು ನಾವು ನೀವು ಮನವಿ ಮಾಡ್ಕೊಂಡದ್ದು ವಿಚಾರವಾಗಿ ಸರ್ ತಮಗೇನು ಡಾಕ್ಟರ್ಗಳಿಗೆ ಗೈಡೆನ್ಸ್ ಕೊಡ್ತೀವಿ ಅದು ಒಂದೇ ಹೇಳಿಬಿಟ್ರೆ ಸರ್ ಇಲ್ಲಿ ಅಷ್ಟೇ ಸರ್.
ಈಗ ಹೇಳಿ ಸರ್, ಏನು ಮಾಡ್ತೀವಿ ಈಗ ನೆಕ್ಸ್ಟ್ ಫರ್ದರ್ ಏನು ಮಾಡ್ತೀವಿ?
ಬೇರೆ ಏನ್ ನೆಕ್ಸ್ಟ್ ನೀವು ಏನು ಇದು ತೊಂದರೆ ಆದರೂ ಆಗಿದೆ. ಈಗ ನಮ್ದು ಏನಂತಂದ್ರೆ ಸರ್, ಈಗ ನಮ್ಮ ಮಗನಿಗೆ ಆದಂಗೆ ಇನ್ನೊಬ್ರಿಗೆ ಆಗಬಾರ್ದು, ನಿರ್ಲಕ್ಷ್ಯ ವಹಿಸಬಾರ್ದು ಸರ್. ನೀವು ಬಾಸ್ ಇದಕ್ಕೆ ಇವರೇ ಆಮ ಇವರೇ ಇವರೇ ಹೌದಮ್ಮ ಹೌದಮ್ಮ ಆ ಮೇಡಮ್ ಅವರೇ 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 ಅವರು ಡಾಕ್ಟ್ರು ಆಯಮ್ಮ ಅಯ್ಯಮ್ಮ ಗೌರವ ಕೊಡೋನು ಗೌರವ ಕೊಡೋನು ಎಲ್ಲೋ ಅಂತ.
ಏ ಇರಾಮ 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 ಅವರೆಲ್ಲ ಅಲ್ಲ ಮೇಡಮ್.
ಯಾಕಂತಂದ್ರೆ ಇನ್ಮೇಲೆ ಸರ್, ನಾನು ಒಂದೇ ನಾನು ಏನ್ ಹೇಳ್ತೇನೆ, ಈಗ ನನ್ನ ಮಗನಿಗೆ, ನಮ್ಮ ಮೊಮ್ಮಗನಿಗೆ ನಮ್ಮ ಮೊಮ್ಮಗನಿಗೆ ಮಗಳು ಮಗನಿಗೆ ತೊಂದರೆ ಆಗೈತಂತಂದೇಳಿ ಬಾಧೆ ಅಲ್ಲ ಸರ್. ಯಾ ಅದಕ್ಕ ಅದಕ್ಕಂತಂದೇಳಿ ಸರ್, ಹ್ಮ್ ಯಾಕಂತಂದ್ರೆ ನಾವು ನಾವು ಬೇರೆ ಕಡೆಗೆ ರಿಸಿಪ್ಟ್ ತಗೊಂಡು ಹೋಗೋದು ಕೂಡ ಆಂಬುಲೆನ್ಸ್, ಆಕ್ಸಿಜನ್ ಆಂಬುಲೆನ್ಸ್.